ಇದು 200 ಅಲ್ಲಿದೆ, 20 ರುಪೀಸ್ ಅದಾವ ಅಂತಂದ್ಲ. ಬಾಪ್ ರೇ ಅಂತಂದೆ. ಇಷ್ಟು ಬೇಜಾರಾಯಿತು, ಇಷ್ಟು ಬೇಜಾರಾಯಿತು. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚ ಹೆಂಗೆಂಗಿದೆ? ದಿನಾಲೂ ನೋಡ್ತಾ ಇದ್ದೀರಾ? ಗಡಿಬಿಡಿ ಗಡಿಬಿಡಿ ಮಾಡ್ಕೊತ ಏನೇನು ಕೆಲಸ ಮಾಡ್ತಾ ಇರ್ತೀನಿ. ಎಷ್ಟು ಮಾಡಿದರೂ ಕೆಲಸಗಳು ಮುಗಿಯಲ್ಲ, ನಿಮ್ಗೆ ಗೊತ್ತಿದೆ. ಎಲ್ಲರ ಮನೆ ಒಳಗೆ ಎಷ್ಟೋ ಜನ ನನ್ನ ಸಂಗೀತಾಳ ಅಂತವ್ರು ಎಷ್ಟೋ ಜನ ಇದ್ದಾರೆ. ನನ್ನ ಅಭಿಮಾನಿ ದೇವರುಗಳು ಎಲ್ಲ ಬೆಳಿಗ್ಗೆ ಬೇಗ ಎದ್ದು ಪ್ರತಿಯೊಂದು ಮನೆ ಒಳಗೆ ಕೆಲಸದವ್ರಿಂದನೇ ಪ್ರತಿಯೊಂದು ಕೆಲಸ ನಿಭಾಯಿಸ್ಕೋತಾರೆ. ಅವ್ರಿಗೆ ಒಂದು ನನ್ನ ಕಡೆಯಿಂದ ಸೆಲ್ಯೂಟು ನೋಡಿ. ಯಾಕಂದರೆ ಅಷ್ಟೊಂದು ಈಸಿ ಇಲ್ಲ ಮನೆ ಕೆಲಸ ಮಾಡೋದು. ಒಂದು ಮುಗಿದ ತಕ್ಷಣ ಮತ್ತೊಂದು ಕೆಲಸ, ಒಂದು ಮುಗಿದ ತಕ್ಷಣ ಒಂದೊಂದು ಕೆಲಸ, ಇಷ್ಟೊಂದು ಕೆಲಸಗಳೆಲ್ಲ ಇರ್ತಾವೆ. ಮಕ್ಕಳಿಗೆ, ಮನೆಯವರಿಗೆ ಎಲ್ಲರೂ ಕಳಿಸ್ಕೊಡ್ಬೇಕು. ನಾನಂತೂ ಇವಾಗ ತಿಂಡಿ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಭಾಳ ಜನ ಹೇಳಿದಾರೆ ನಂಗೆ, ಬೆಳಿಗ್ಗೆ ತಿಂಡಿ ಮಾಡೋದು ಬಿಡಬೇಡ, ಹೀಗಾಗಿ ಹೆಲ್ತ್ ಭಾಳ ಪ್ರಾಬ್ಲಮ್ ಕೊಡ್ತದೆ, ಮುಂದೆ ಮುಂದೆ ತಿನ್ಲಿಕ್ಕದು ಆಗಲ್ಲ, ಅದಕ್ಕೆ ಇವಾಗ ತಿಂತಾ ಇರು, ನೀನು ಟೈಮ್ ತಗೊಂಡು ಮಾಡ್ತಾ ಇರು ಅಂತ ಹೇಳಿ ಭಾಳ ಜನ ನಂಗೆ ಎಲ್ಲರೂ ಹೇಳಿದಾರೆ, ಫೋನ್ ಮಾಡಿ ಹೇಳಿದಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಬೆಳಿಗ್ಗೆ ಎದ್ಮೇಲೆ ಎಲ್ಲ ನಂದು ಸ್ವಲ್ಪ ಚಹಾದು ಕುಡಿದು ಆಮೇಲೆ ನಾನು ಒಂದು ಸ್ವಲ್ಪ ತಿಂಡಿ ಚಪಾತಿ ಮಾಡಿದರೆ ಚಪಾತಿ ಪಲ್ಯ ಹಿಂಗೇನಾದರೂ ತಿಂದಿರ್ತೀನಿ, ಇಲ್ಲಾಂದರೆ ಚಹಾ ಚಪಾತಿ ತಿಂದಿರ್ತೀನಿ. ಆಮೇಲೆ ಈ ರೀತಿ ಮಾಡ್ಕೊಂಡು ನಾನು ಅಂದ್ರೆ ಆರಾಮಾಗಿ ಹೊಟ್ಟೆಗೆ ತಣ್ಣಗೆ ಮಾಡ್ಕೊಂಡು ಆರಾಮಾಗಿ ನನ್ನ ಕೆಲಸನ ಮಾಡ್ಕೊತಿರ್ತೀನಿ. ಇಲ್ಲಾಂದರೆ ಏನಾಗ್ತದೆ, ಏನು ಅಂದರೆ ಒಮ್ಮೊಮ್ಮೆ ಲೇಟ್ ಆಗ್ತದೆ ತಿಂಡಿ ಮಾಡಲಿಕ್ಕೆ. ಅವಾಗ ಏನಾಗ್ತದೆ, ಮಕ್ಕಳ ಮೇಲೆ, ಮನೆಯವ್ರ ಮೇಲೆ ಎಲ್ಲ ಸಿಟ್ಟು ತೆಗೆಯೋದಾಗ್ತದೆ. ಆಮೇಲೆ ಸುಜಾತನ ಮೇಲೆ ಹೀಗೆಲ್ಲ ಆಗ್ತದೆ. ಅದಕ್ಕೆ ನಾನು ಏನೋ ಅದು ಹೊಟ್ಟೆಗೆ ಹಸಿವು ಆಗೋಕ್ಕಿಂತ ಮೊದಲನ ನಾನು ಒಂದಿಷ್ಟು ತಿಂದು ನನ್ನ ಕೆಲಸ ಸ್ಟಾರ್ಟ್ ಮಾಡಿರ್ತೀನಿ. ಆಮೇಲೆ ಮಕ್ಕಳಿಗೂ ಅದೇ ರೀತಿ ಮಾಡಿರ್ತೀನಿ ನಾನು. ನಮ್ಮ ಮನೆಯವ್ರಿಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ತಿಂಡಿ ಮಾಡ್ಕೊರಿ ಮೊದಲು ಅಂತ ಹೇಳಿ ಅವ್ರಿಗೂ ಬೇಗ ನಾನು ತಿಂಡಿ, ಆಮೇಲೆ ಸುಜಾತಗೂ ಅಷ್ಟೇ ನಾನು ಬೇಗ ತಿಂಡಿ ಕೊಟ್ಟಿರ್ತೀನಿ. ಎಲ್ಲರೂ ನಾವು ತಿಂಡಿ ಮಾಡ್ಕೋತೀವಿ. ತಿಂಡಿ ಮಾಡಿಕೊಂಡು ಆಮೇಲೆ ನಮ್ಮ ನಮ್ಮ ಕೆಲಸ ಏನೇನು ಅದಾವಲ್ಲ ಡೈಲಿ ಕೆಲಸನೂ ಸ್ಟಾರ್ಟ್ ಮಾಡಿರ್ತೀವಿ. ಇವತ್ತಿನ ವ್ಲಾಗ್ ಒಳಗೆ ಏನೇನಾಗ್ತದೆ ನೋಡ್ಕೊಂಡು ಬರೋಣ ಬರ್ರಿ. ಮೊಸರು ಇದೆ ಎಳ್ನೀರು. ಏನು ಸೈಕಲ್ ತೊಗೊಂಡು ಹೋಗಾಕ್ಯಾ? ಮೊನ್ನೆ ಸೈಕಲ್ ತೊಗೊಂಡೋಗಿದ್ದೆ, ಏನು ಅನ್ನಿಸ್ಲಿಲ್ಲಲ್ಲ ನಿಂಗೆ? ಚಲೋ ಅನಿಸ್ತಲ್ಲ? ಈಗ ನೀ ಹೋಗಿ ಯಾವಾಗ ಬರಕ್ಕೆ?
ನೀನು ಹೇಳಂಗಿಲ್ಲ.
ಅದು ನಿನ್ನೆ ಹೇಳಿ ಮತ್ತು ಒಂದೊಂದು ಸಲ ಟೈಮಿಂಗ್ ಚೇಂಜ್ ಆಗ್ತಾವಲ್ಲ ಅದಕ್ಕೆ. ಮತ್ತು ಇವತ್ತು ಬೇಗ 7 ಗಂಟೆಗೆ ಬಿಡಾತೀನಿ.
8ಗಿದ್ದ 7 ಬಿಡ್ಬೇಕು.
ಹಾಂ, ಮತ್ತು ಡಬಾ ಡಬಾ ಬೇಡ. ನೀ 12 ಓ ಕ್ಲಾಕಿಗೆ ಬರ್ತೀಯಲ್ಲ, ನಂಗೆ ಫೋನ್ ಮಾಡಿ 12 ಓ ಕ್ಲಾಕಿಗೆ ಹಂಗೇನಾದ್ರು ಬರೋದಾತಂದ್ರೆ.
ನೋಡ್ತೀನಿ.
ಹ್ಞೂ, ಮಾಗೈತೆ ನಿಂದ ಎಲ್ಲ ತಗೋ ಸರಿ ನೆನಪಲೆ. ಮತ್ತು ಫೋನ್ ಮಾಡು.
ಬಾಯ್ ಮಾ. ಹವಾ ಐತೆಲ್ಲ ಸೈಕಲ್ಗೆ ರೀ.
ಹ್ಞೂ, ಚೆಕ್ ಮಾಡಿ.
ಬಾಯ್. ಎಷ್ಟು ಖುಷಿ ನೋಡಿ ಅವಳಿಗೆ ಸೈಕಲ್ ತೊಗೊಂಡು ಹೋಗೋದಂದ್ರೆ ಅಲ್ಲ ರೀ.
ಬಾಯ್ ಮಾ.
ಬಾಯ್ ಮಾ. ಆಯಿತು, ಬರ್ತೀರಾ ಈಗ? ಅಪ್ಪಗೆ ಹಾಲಷ್ಟು ಕೊಟ್ಟು ಬರ್ಬರ್ ಮ್ಯಾಲೆ.
ನೋಡಿ ಅಭಿಮಾನಿಗಳೇ, ಇವತ್ತು ಬೆಳಗಿನ ವಾತಾವರಣ ಮೋಡ ಕವಿದ, ಮೋಡ ಮುಸುಕಿದ ವಾತಾವರಣ, ಮಳೆಯ ತಯಾರಿಯಲ್ಲಿ ಬೆಳಗಾವಿಯಲ್ಲಿ ಕಾಣಿಸ್ತಾ ಇದೆ. ನಮ್ಮ ಮನೆಯ ಕೈತೋಟದ ಗಿಡ ಮರಗಳು ಸ್ವಚ್ಛಂದವಾಗಿ ಹಸಿರು ಹಸಿರಾಗಿ ಬೆಳೆದು ಕಂಗೊಳಿಸ್ತಾ ಇದ್ದಾವೆ. ಇವತ್ತು ನಮ್ಮ ಮನೆಯ ಕೈತೋಟದಲ್ಲಿ ಬೆಳೆಸಿದಂಥ ಇದು ಮೊಗರ ಹೂವು, ತುಳಸಿ, ಅಬುಲಿ ಹೂವು, ಮಲ್ಲಿಗೆ ಹೂವಿನ ಗಿಡ, ಲಿಂಬೆ ಹಣ್ಣಿನ ಗಿಡ, ಗುಲಾಬಿ ಹೂವು, ಬಿಳಿಯ ಗುಲಾಬಿ ಹೂವು. ಅದರ ಜೊತೆಗೆ ಇಲ್ಲಿ ಸುಜಾತ ಭಾಂಡೆ ತೊಳೆದು ನೀರು ಇಲ್ಲಿ ಗಾರ್ಡನ್ದಲ್ಲಿ ಹಾಕ್ತಾಳೆ. ಅದರಲ್ಲಿ ಟೊಮೆಟೊ ಬೀಜಗಳು ಬಿದ್ದು ಟೊಮೆಟೊ ಹಣ್ಣಾಗಿದ್ದಾವೆ. ಸೊ ಮನೆಯ ಅಡುಗೆಯ ಉಪಯೋಗಕ್ಕೆ ಅರ್ಜೆಂಟಾಗಿ ಬೇಕಂತಂದರೆ ಈ ಟೊಮೆಟೊ ಹಣ್ಣುಗಳನ್ನು ನಾವು ಯೂಸ್ ಮಾಡ್ತೀವಿ. ನೀವು ನೋಡಿ, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಕೂಡ ಸ್ವಲ್ಪ ಸ್ಥಳ ಎಂಟಿ ಪ್ಲೇಸ್ ಇದ್ದರೆ ನೀವು ಕೂಡ ಇಂಥ ಒಂದು ಕಾಯಿಪಲ್ಯ ಗಿಡಗಳನ್ನು ಬೆಳೆಸಿ ಉಪಯೋಗ ಮಾಡ್ಕೋಬಹುದು.
ಇವತ್ತು ಬೆಳಿಗ್ಗೆ ಬೇಗ ಹೋಗಿದ್ದಾಳೆ ಸಮೃದ್ಧಿ, 7 ಗಂಟೆಗೆ ಆಕಿನ ಡ್ರೆಸ್ಸ ಇಲ್ಲ ತಗೊಂಡೆ ಹೋಗಿದ್ದಾಳೆ. ಆಮೇಲೆ ಅವಳು ಹೇಳಿದಾಳೆ ನಂಗೆ, ಅಮ್ಮ ನಾ ಬೇಗ ಬರ್ತೀನಿ, ಬೇಗ ಬಂದ್ವಿ ಅಂದ್ರೆ ನಾವು ಇವತ್ತು ಮಾರ್ಕೆಟಿಗೆ ಹೋಗಿ ಬರೋಣ ಅಂಥೇಳಿ. ನಾನು ನಿಮಗೆ ಹೇಳೋದಂದ್ರೆ ನಾ ಮಾರ್ಕೆಟಿಗೆ ಹೋಗೋದೇ ಕಮ್ಮಿ, ನಾನು ಜಾಸ್ತಿ ಮಾರ್ಕೆಟು ಅದು ಇದು ನಾನು ಹೋಗೋದೇ ಇಲ್ಲ. ನಮ್ಮ ಮನೆಯವ್ರು ಏನು ಬೇಕು ನನಗೆ ತಂದು ಕೊಟ್ಟಿರ್ತಾರೆ ಪ್ರತಿಯೊಂದು. ಅವರು ಹೇಳಿದ್ರೆ ಆಯಿತು ರೀ ಇದು ಬೇಕಾಗದ ಅಂತಂದ್ರೆ ಅದು ಅವ್ರಿಗೆ ಅದು ಸರಿ ಇರ್ಬೇಕು. ನಾ ಬೇಡಿದ್ದೆ ಎಲ್ಲ ಪ್ರತಿಯೊಂದು ಅಂದ್ರೆ ಯಾವ್ದು ಎಲ್ಲ ಮತ್ತು ನಾನು ಆ ರೀತಿ ಏನು ಕೇಳೋದು ಇಲ್ಲ. ಅಕಸ್ಮಾತ್ ಹಿಂಗೆ ಏನಾದರೂ ಬೇಕಾಗಿತ್ತಂದ್ರೂ ರೀ ಇದು ಬೇಕಾಗದ ನಂಗೆ ತಂದು ಕೊಡಿರಿ ಅಂತಂದಮೇಲೆ ಒಂದು ಸ್ವಲ್ಪ ಟೈಮ್ ತೊಗೋತಾರೆ, ಆದರೂ ತಂದು ಕೊಡ್ತಾರೆ. ಅವಾಗಿಂದ ಅವಾಗ ತಂದು ಕೊಡಲಿಲ್ಲ ಆದ್ರೂ ಆಮೇಲೆ ಆದರೂ ನಂಗೆ ಕೊಡ್ತಾರೆ, ನಾ ಹೇಳಿಟ್ಟಿರ್ತೀನಿ ಅವರಿಗೆ. ಆಮೇಲೆ ಸಮೃದ್ಧಿ ಏನಂದ್ಲು, ಅಮ್ಮ ಮತ್ತು ಹಂಗೆ ನಾವು ಇವತ್ತು ಹೋಗಿ ಬರೋನು, ಅಪ್ಪ ಆಫೀಸ್ಗೆ ಹೋಗಿರ್ತಾರಲ್ಲ, ಮಧ್ಯಾಹ್ನ ಬಂದಮೇಲೆ ನಾವು ಹೋಗಕ್ಕೆ ಬರ್ತದೆ, ಇಲ್ಲಾಂದ್ರೆ ಆಟೋ ಮಾಡ್ಕೊಂಡು ಹೆಂಗಾದರೂ ಹೋಗಿ ಬರೋಣ ಅಮ್ಮ ನೋಡೋಣ ಅಂತಂದ್ಲು.
ಆಮೇಲೆ ಆಯ್ತು ಹೋಗೋಣ ಅಂತಂದೆ. ನೋಡೋಣ ಅವಳು ಬಂದಮೇಲೆ ಏನೇನಾಗ್ತದೆ. ಅಕಸ್ಮಾತ್ ಹಂಗೆ ಹೋಗಿ ಬರೋದಾಯ್ತಂದ್ರೆ ಇವತ್ತು ಮಾರ್ಕೆಟಿಗೆ ಹೋಗಿ ಒಂದು ರೌಂಡ್ ಬೆಳಗಾವಿ ಒಳಗೆ ನಮ್ಮ ಅಂದರೆ ಇಲ್ಲೇ ಬೊಗಾರ್ ಮೆಸ್ ಹತ್ರ ಏನೇನು ನಮ್ಗೆ ಏನೇನು ಬೇಕಲ್ಲ ಸಾಮಾನು ತೊಗೊಂಡು ಬಂದು ಹಾಗೆ ಒಂದು ರೌಂಡ್ ಮಾರ್ಕೆಟ್ ಒಳಗೆ ಏನೇನು ಬಂದದಪ್ಪ, ಏನೇನು ಹೊಸ ಟೈಪ ಎಲ್ಲ ಹೊಸ ಹೊಸ ಮುಖಗಳು ಎಲ್ಲರಿಗೂ ನೋಡೋದು. ನಾನು ಜಾಸ್ತಿ ಮಾರ್ಕೆಟಿಗೆ ಹೋದರೂ ಸಹಿತ ನಾನು ಎಲ್ಲ ಅಲ್ಲಿ ಅವರು ಬಡವ್ರು ಮಾಡೋದು, ಆಮೇಲೆ ಅಂದರೆ ಹೀಗೆಲ್ಲ ನನಗೆ ಅದು ನೋಡಾಗಲೇ ಒಂಥರನೇ ಆಗ್ತದೆ ಅಲ್ಲೆಲ್ಲ. ಆಮೇಲೆ ಶಾಪ್ ಒಳಗೆ ಎಷ್ಟೊಂದು ಶಾಪ್ಗಳೆಲ್ಲ ಇರ್ತಾವೆ. ಅಲ್ಲೆಲ್ಲ ಶಾಪ್ ಒಳಗೆಲ್ಲ ಅವ್ರು ಹಂಗೆ ಪಾಪ ಎಷ್ಟು ಜನ ಖಾಲಿ ಕೂತಿರ್ತಾರೆ, ಎಷ್ಟು ಗಿರಾಕಿಗಳೇ ಇರೋದಿಲ್ಲ. ಎಲ್ಲ ಅವ್ರವ್ರು ಎಲ್ಲ ನೀಟಾಗಿ ಇಟ್ಕೊಂಡು ಎಲ್ಲ ಇದು ಮಾಡ್ಕೊತ ತಮ್ಮ ಪಾಡಿಗೆ ತಾನು ಎಲ್ಲ ಇದು ಮಾಡ್ಕೊತಿರ್ತಾರೆ. ಆಮೇಲೆ ನಾವು ಅಲ್ಲೆಲ್ಲ ಏನು ನಮಗೆ ಬೇಕೆಲ್ಲ ಶಾಪ್ ಒಳಗೆ ನಮ್ದು ಯಾವ್ಯಾವ ಶಾಪ್ ಅದಾವಲ್ಲ, ನಮ್ಗೆ ಏನೇನು ಬೇಕಾಗ್ತದಲ್ಲ ಅವು ಕಡೆ ನಾವು ಅಷ್ಟು ಹೋಗಿ ಏನೇನು ನಮ್ಗೆ ಸಾಮಾನು ಬೇಕು ತೊಗೊಂಬರ್ತೀವಿ ಹೋಗಿ. ಅದಕ್ಕೆ ಇವತ್ತು ನಂದು ಚಾನ್ಸ್ ಇದೆ, ಸಮೂ ನಂಗೆ ಕರ್ಕೊಂಡು ಹೋಗಾಕಿದಾಳೆ. ನೋಡೋಣ ಏನೇನಾಗ್ತದೆ. ಎಲ್ಲ ಹೆಂಗಾಗೈತಪ್ಪ ತಯಾರಿ?
ಹ್ಞೂ.
ಹಾಂ, ಎಲ್ಲ ಸರಿ ಮಾಡ್ಕೊಂಡು ಎಲ್ಲ ಎಕ್ಸಾಮ್ದು?
ಅದೇ. ಹ್ಞೂ.
ರಾತ್ರಿ ನಿದ್ದೆ ಮಾಡ್ದೆ ನಿನ್ನೆ?
ಮಕ್ಕೊಂಡಿದ್ದೆ. 1 ಗಂಟೆ ಬೇಗ ಎದ್ದೆ.
ಎಷ್ಟು ಅಂದ್ರೆ ಬೇಗ ಇದ್ದಿ, ಅಪ್ಪ ಎಬ್ಸೋಕ್ಕಿಂತ ಮೊದಲೇ ಎದ್ದಿದ್ದಿ?
ಇಲ್ಲ, ಅವಾಗ ನಾನು ಹೇಳತ್ತಿದ್ದೆ ಮತ್ತು ಎದ್ದೆ.
ಹ್ಞೂ, ಚಲೋ ಬಿಡಿ. ಎಷ್ಟು ಗಂಟೆಗೆ ಬರ್ತೀನಿ?
ಸಾಯಂಕಾಲ.
ದಿನಾಲೂ ಹಂಗೆ?
ಹ್ಞೂ.
ಫುಲ್ 4 ದಿನ ಸಾಯಂಕಾಲ ಮಟನ?
ಹ್ಞೂ.
ಸರಿಯಾಗೆಲ್ಲ ಮಾಡ್ಕೋಪ, ಬೆಸ್ಟ್ ಆಫ್ ಲಕ್. ಸಾವಕಾಶ ಒಂದು ಸೈಡ್ಲಿ ನೋಡ್ಕೊಂಡು. ಆರಾಮಿದ್ದೀಮಾ? ಹಿಂಗೆ ಬಂದಿದ್ದಾರೆ ನೋಡಿ ಮಗಗೆ ಬೆಸ್ಟ್ ಆಫ್ ಲಕ್ ಅಂತ ಹೇಳಾಕ. ಅಲ್ಲೇ ಕೆಲಸ ಮಾಡ್ಕೋತಿರ್ತಾರೆ ಅವ್ನು ಹೋಗೋ ಮಟ, ಆಮೇಲೆ ಬೆಸ್ಟ್ ಆಫ್ ಲಕ್ ಹೇಳ್ತಾರೆ. ಆ ಖುಷಿನೇ ಬೇರೆ ಇರ್ತದೆ ನೋಡಿ. ಇದೇ ಇದ್ರೊಳಗೆ ಇವ್ರ ಖುಷಿ ಅದ. ಮಕ್ಕಳ ಹೆಂಡತಿ ಖುಷಿಯಾಗಿದ್ರೆ ಇವ್ರು ಖುಷಿಯಾಗಿರ್ತಾರೆ. ಇಲ್ಲಿ ನೋಡಿ ಅಪ್ಪುಗ ಗಡ್ಬಡಿ ಒಳಗೆ ಒಂದು ಚಪಾತಿ ಮಾಡಿ ಕಟ್ಟಿದ್ದು ಹಿಟ್ಟು ಇನ್ನೂ ಅದು ಅದ ಅರ್ಧಕ್ಕೆ ಬಿಟ್ಟಿದ್ದೀವಿ. ಸುಜಾತ ಪಟ್ ಪಟ್ ಪಾಪ ಪಲ್ಯದ ಎಲ್ಲ ಹೆಲ್ಪ್ ಮಾಡಿ, ಅಲಸಂದಿ ಕಾಳು ಕುದಿಸಿದೆ, ಹೆಲ್ಪ್ ಮಾಡಿದ್ಲು ಪಟ್ ಪಟ್ ಪಲ್ಯ ಅಷ್ಟು ಪಟ ಪಟ ಮಿಕ್ಸರ್ ಮಾಡಿಕೊಟ್ಲು. ಈರುಳ್ಳಿ ಅದು ಎಲ್ಲ ಮಾಡಿಕೊಂಡೆ, ಪಲ್ಯದೊಂದಾಯಿತು. ಅಪ್ಪು ಡಬ್ಬ ಕಳಿಸ್ಕೊಟ್ವಲ್ಲ, ಅದೊಂದು ಖುಷಿ ಆಯ್ತು. ಅವ ಆರಾಮ ಹೋದಲ್ಲ, ಎಕ್ಸಾಮ್ ಅದ ಇವತ್ತು. ಇಲ್ಲಿ ಚಪಾತಿ ಮಾಡಿ ನಾವು ಮೊದಲು ತಿಂತೀವಿ, ನಮಗೆ ಹಶು ಆಗೈತಿ, ಆಮೇಲೆ ಸಿಗ್ತೀವಿ ನಿಮಗೆ. ನಾಷ್ಟ ಮಾಡ್ತೀನಿ ಮೊದಲು. ಅದ ಅದಕ್ಕೆ ತೆಗೆದು ಇಟ್ಕೊಂಡ್ರೇನು ಅದು?
ಹ್ಞೂ.
ಭಾಳ ನಿಮ್ಮದು ಮೆಮೊರಿ. ಹಾಂ, ಚೀಟಿ ಇಟ್ಕೊಂಡ್ರ?
ಹಾಂ.
ಮತ್ತು ಸಮೃದ್ಧಿ ಏನು ಮಾಡಿದ್ವಿ, ಮಾರ್ಕೆಟಿಗೆ ಹೋದ್ವಿ. ಆಮೇಲೆ ನಂದೇನು ಮಾರ್ಕೆಟಿಗೆ ಹೋಗೋದು ಅಂತಂದ್ರೆ ಇವರು ದುಡ್ಡು ಕೊಟ್ಟಿರ್ತಾರೆ, ಎಷ್ಟು ಅಂದ್ರೆ ಎಷ್ಟು ಬೇಕಷ್ಟು ಅಂದರೆ ಕೇಳಿದಾಗ ಇಷ್ಟು ಕೊಟ್ಟಿರ್ತಾರೆ. ಮತ್ತು ಮಾರ್ಕೆಟ್ ಒಳಗೆ ಹೋದ್ಮೇಲೆ ನಿಮಗಂತೂ ಗೊತ್ತದ, ಒಂದಾದ್ಮೇಲೆ ಒಂದು ಸಾಮಾನು ಹೊಸ ಹೊಸ ನಾನು ನೋಡೋದನ್ನ ಸಾಮಾನು ನೋಡೋದನ್ನ ನಾನು ಭಾಳ ಅಂದ್ರೆ ಭಾಳ ಕಮ್ಮಿನ. ಎಲ್ಲಿ ಹೊರಗಡೆ ಹೋದ್ಮೇಲೆ ಗೊತ್ತಾಗೋದು ಏನು ಸಾಮಾನು ಬಂದದ, ಏನು ಬೇಕಂತ. ಅದೆಲ್ಲ ಹೊಸ ಟೈಪ್ ಅನ್ನಿಸ್ತಾವಲ್ಲ, ಅದು ತೊಗೋಬೇಕು ಇದು ತೊಗೋಬೇಕು ಹಿಂಗೆ ಮಾಡ್ಕೋತ ಮಾಡ್ಕೋತ ನನಗೆ ಎಲ್ಲ ಅದು ಬೇಕು ಅನಿಸ್ತದ ಅಲ್ಲೆಲ್ಲ ಹೋದ್ಮೇಲೆ.
ಮತ್ತು ಇವಳೇನು ಬಿಡು, ಏನು ಬೇಡಾಗಿದ್ದೆಲ್ಲ ತೊಗೊಂಬರ್ತಾಳೆ, ಎಲ್ಲ ಮಾಡ್ತಾಳೆ ಅಂತ ಹೇಳಿ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಏನು ಬೇಕಾಗಿದೆ ಅಷ್ಟು ತೊಗೊಂಬಾ, ಬೇಡಾಗಿದ್ದೆಲ್ಲ ತೊಗೊಂಬರ್ಬೇಡ, ಸುಮ್ಮನೆ ತಂದು ತಂದು ಇಡಕ್ಕೆ ಹೋಗಬೇಡ ಅಂತ ಹೀಗೆಲ್ಲ ಬೈ. ಅದಕ್ಕೆ ಅವ್ರು ಹೇಳೋದು ಕರೆಕ್ಟ್ ಅದ. ನಾವು ಹೆಣ್ಮಕ್ಳು ಹಂಗೆ ಮಾಡಿರ್ತೀವಿ ಎಲ್ಲ ಪ್ರತಿಯೊಂದು ಏನು ಸಿಗ್ತದಲ್ಲ ಸಾಮಾನು ಹೊಸ ಹೊಸ ಟೈಪ್ ಬಂದು ಅಂದ್ರೆ ನಮ್ಮ ಮನೆ ಒಳಗೆ ಡಬಲ್ ಟಿಬಲ್ ಇದ್ರೂ ಸಹಿತ ಮತ್ತು ನಾವು ತಂದಲ್ಲಿ ಆ ಸಾಮಾನು ತಂದು ಇಡ್ತಾನೆ ಇರ್ತೀವಿ ನಾವು. ಆಮೇಲೆ ನಾ ಏನು ಮಾಡಿದೆ ಅಂದರೆ ಶರಣ ನಂದೇನು ಮೊದಲಿಂದ ನಾನು ಮಾರ್ಕೆಟ್ಗೆ ಹೋದ್ರೆ ಏನಾದರೂ ಸ್ವಲ್ಪ ತಿನ್ನಕ್ಕೆ ತೊಗೊಂಬರೋದು ಹುಡುಗರಿಗೆ. ಏನೋ ಒಂದು ನನಗೆ ಏನೋ ಖುಷಿ, ನಾ ಮಾರ್ಕೆಟ್ಗೆ ಹೋಗಿದ್ದೀನಿ, ಹುಡುಗರನ್ನ ತಿನ್ನಕ್ಕೆ ತೊಗೊಂಬಂದೆಪ್ಪ ಅಂತ ಹೇಳಿ ನನಗೆ ಭಾಳ ಅಂದರೆ ಅದೊಂದು ಖುಷಿ ನನಗೆ ತೊಗೊಂಬರೋದು. ನಾನು ನನಗೇನು ತೊಗೊಂಬೇಕು ತೊಗೊಂಬಂದಿರ್ತೀನಿ, ಎಲ್ಲ ಬಟ್ಟೆ ಇರಲಿ, ಯಾವುದೇ ಏನು ಸ್ಟೇಷ್ನರಿ ಯಾವುದೋ ಒಂದು ಸಾಮಾನು ಇರಲಿ, ಎಲ್ಲ ನಾನು ತೊಗೊಂಬಂದಿರ್ತೀನಿ. ಆಮೇಲೆ ನನಗೆ ಮತ್ತೇನು ಹುಡುಗರಿಗೂ ಸ್ವಲ್ಪ ತಿನ್ನಕ್ಕೆ ತೊಗೊಂಬರ್ತೀನಿ ನಾನು. ನಾನು ಹೊರಗಡೆ ಹೋದಾಗ ನಾ ಏನು ತಿನ್ನೋದು ಮಾಡೋದು ನನಗೆ ಅದು ಒಂದು ಇಷ್ಟ ಇಲ್ಲ. ನಾವು ಒಬ್ಬಾಕೆ ಹೋದಾಗ ಇರಲಿ, ಆಮೇಲೆ ಹುಡುಗರು ನಾವು ಹೋದ್ಮೇಲೆ ಏನಾದರೂ ಅಲ್ಲಿ ಹೋಟೆಲ್ ಹೋಗಿ ತಿನ್ನಬೇಕು, ಇಲ್ಲಾಂದರೆ ಒಂದು ಚಹಾ ಅಂಗಡಿ ಹೋಗಿ ಚಹಾ ಕುಡಿಬೇಕು ಅನ್ನೋದು ನನಗೆ ಅದೇ ನಾನು ಮೊದಲಿಂದನೂ ಅದು ನನಗೆ ಇದನ್ನು ಬಂದೇನಿಲ್ಲ. ನಾವು ಹಂಗೆ ತಿನ್ನೋಕದು ಹೋದ್ವಿ ಅಂದ್ರೆ ನಮ್ಮ ಮನೆಯವರು ನಾವೆಲ್ಲ ಹೋಗಿರ್ತೀವಿ ತಿನ್ನಕ್ಕೆ. ಆಮೇಲೆ ನಾನು ಮಾರ್ಕೆಟಿಗೆ ಹೋಗಿದ್ದೆ, ಆಮೇಲೆಲ್ಲ ಏನೇನು ಬೇಕೆಲ್ಲ ಸಾಮಾನು ತೊಗೊಂಡೆ. ಆಮೇಲೆ ಸಾಮಾನು ತೊಗೊಂಡೆ, ಆಮೇಲೆ ಸಾಮಾನೆಲ್ಲ ತೊಗೊಂಡು ಏನೇನು ಚಿಲ್ಲರೆ ಇದೆಲ್ಲ ಚಿಲ್ಲರೆನೂ ತೊಗೊಂಡೋಗಿರ್ತೀನಿ. ಎಲ್ಲ ಗೊಳೆ ಮಾಡಿಕೊಂಡು ಏನೇನು ಅದಾವಲ್ಲ, ಎಷ್ಟು ಒಂದು 100 ರೂಪಾಯಿ ಚಿಲ್ಲರೆ ಇದ್ದರೂ ಸಹಿತ ಚಿಲ್ಲರೆ ಚಿಲ್ಲರೆ ಎಲ್ಲ ತೊಗೊಂಡೋಗಿರ್ತೀನಿ. ಆಮೇಲೆ ನೋಟುಗಳು ಒಂದು 10 10 ರುಪೀಸ್ ನೋಟುಗಳಿದ್ರು ಸಹಿತ ಅವು ತೊಗೊಂಡೋಗಿರ್ತೀನಿ, ಇರಲಿ ಕಮ್ಮಿ ಬಿದ್ರೂ ಕೊಡಕ್ಕೆ ಬರ್ತದೆ ಅಂತ ಹೇಳಿ. ಆಮೇಲೆ ಏನಾಯಿತು ಆವಾಗ ಅಂದರೆ ಹೊಸವಾಗಿ ನೋಟ ಅಂದರೆ ಒಂದು ಮೋಸ್ಟ್ಲಿ ಇದು ಒಂದು 5 ವರ್ಷದ 5 ಒಂದು 4 ವರ್ಷದ ಹಿಂದೆನೇ ಆಗಿದ್ದಿರ್ಬೋದು ಇದು ಮೋಸ್ಟ್ಲಿ, ಏನು ಭಾಳ ವರ್ಷದ ಅಲ್ಲ ಅನಿಸ್ತದೆ. ಆಮೇಲೆ ಏನು ಮಾಡಿದೆ ನಾನು 200 ರುಪೀಸ್ ನೋಟ್ ಅಂತ ಹೇಳಿ ಏನು ಮಾಡಿದೆ, ನಾನು ಪರ್ಸ್ ಒಳಗೆ ಒಂದು ಸ್ವಲ್ಪ ದುಡ್ಡು ಎಕ್ಸ್ಟ್ರಾ ತೆಗೆದು ಸೈಡಿಗೆ ಇಟ್ಕೊಂಡೆ. 200 ರುಪೀಸ್ ನಾನು ಏನು ತೊಗೊಂಡೋಗಿದ್ದೆ ಅಲ್ಲ ಅದು ಒಂದು ಕಡೆ ಇತ್ತು, 200 ರುಪೀಸ್ ನೋಟ ಒಂದು ಸೈಡ್ ಇಟ್ಟಿದ್ದೆ. ಆಮೇಲೆ ಇಟ್ಟೆ ಅದು ದುಡ್ಡು. ಆಮೇಲೆ ಎಲ್ಲ ಸಾಮಾನೆಲ್ಲ ತೊಗೊಂಡೆ, ಎಲ್ಲ ಏನೇನು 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 ತೊಗೊಳೋದೆಲ್ಲ ತೊಗೊಂಡೆ. ತೊಗೊಂಡಾದ್ಮೇಲೆ ಏನಾಯಿತು, ಈ ತಿನ್ನೋ ಮಕ್ಕಳಿಗೆ ತಿನ್ನಕ್ಕೆ ತೊಗೊಳ್ಳೋ ಟೈಮ್ ಬಂತಲ್ಲ. ಆಮೇಲೆ ಅವರಂತೂ ಏನೇ ಇದು ಬೇಕು ಅಮ್ಮ, ಅದು ಬೇಕು, ಇದು ತೊಗೊಂಬ ಅನ್ನೋದೇನೂ ಇಲ್ಲ. ನಾನು ಅವ್ರಿಗೆ ಏನು ಇಷ್ಟ ಆಗ್ತದೆ ನಂಗೆ ಗೊತ್ತದ, ನಾ ತೊಗೊಂಬಂದಿರ್ತೀನಿ. ತೊಗೊಂಡು ಬರಕ್ಕೆ ಹೋದೆ. ಆಮೇಲೆ ಅಲ್ಲಿ ತೊಗೊಂಡು ಬರಕ್ಕೆ ಹೋಗ್ತಾ ಹೋದ್ಮೇಲೆ ಏನೇನು ಐಟಮ್ಸ್ ಎಲ್ಲ ಅಲ್ಲಿ ತೊಗೊಂಡೆ. ಅವು ಹುಡುಗರಿಗೆ ಅದು ಭೇಳ ಮಾಡಿರ್ತಾರೆ, ಒಂದು ಸ್ಪೆಷಲ್ ಇದು ಶಾಪ್ ಅದ ಅಲ್ಲಿ, ಅಲ್ಲಿದು ಭೇಳ ತೊಗೊಂಡೆ 2 ಪ್ಲೇಟ. ಆಮೇಲೆ ಮತ್ತು ಮತ್ತು ಸ್ವಲ್ಪ ಎಲ್ಲ ತೊಗೊಂಡೆ. ಹಿಂಗೆ ತೊಗೊಂಡು ಎಲ್ಲ 200 ರುಪೀಸ್ ಅದಾವಪ್ಪ ನನ್ನ ಕಡೆ ಅನ್ನೋದು ಒಂದು ಇದು ಒಂದು. ಮತ್ತು ಚಿಲ್ಲರೆ ಒಂದು ಹಂಗೆ ಒಂದು ರಿಕ್ಷಾಗೆ ಬರಾಕಂತ ಎಲ್ಲ ಪೂರ್ತಿ ನಾನು ಮನೆಗೆ ದುಡ್ಡು ಅಂಗಡಿಗೆ ಹೋದೆ ಅಂದ್ರೆ ಪೂರ್ತಿ ಎಲ್ಲ ಪರ್ಸ್ ಖಾಲಿ ಮಾಡೋ ಮಟ, ಚಿಲ್ಲರೆ ಮುಗಿಯೋ ಮಟ ನಾನು ಪಟ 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 ಏನೇನು ಬೇಕೆಲ್ಲ ಸಾಮಾನು ತೊಗೊಳೋದು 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 ಮಾಡಿಕೊಂಡು ಪರ್ಸ್ ಒಳಗೆ ದುಡ್ಡು ಉಳ್ಸಲ್ಲ ನಾನು. ಮುಗಿಸೇ ಬಂದಿರ್ತೀನಿ ಮಾರ್ಕೆಟ್ದಿಂದ ಬರ್ಬೇಕಾದ್ರೆ. ಆಮೇಲೆ ಹೀಗಾಗಿ ಅದು ಎಲ್ಲ ತೊಗೊಂಡೆ, ಹೇಳೋದು ಎಲ್ಲ ತೊಗೊಂಡೆ. ತೊಗೊಂಡು ಇದು ಮಾಡಿದೆ. ಆಮೇಲೆ ಪರ್ಸ್ ಒಳಗಿನ ದುಡ್ಡು 200 ಇಟ್ಟಿದ್ದೆ ಅಲ್ಲ ಸೈಡಕ್ಕೆ, 200 ತೆಗೆದೆ. ತೆಗೆದ ಮೇಲೆ ನೋಡ್ತಾ ಇದ್ದೀನಿ, ಸಮೃದ್ಧಿ ಕೊಟ್ಟೆ 200. ಸಮೃದ್ಧಿ ತೊಗೊಮ್ಮ ಅವ್ರಿಗೆ ಕೊಡಂತ. ಸಮೃದ್ಧಿ ಕೊಟ್ಟಳು. ಅದು ನೋಡಿದ್ಲು, ಅಮ್ಮ ಇದು 200 ಅಲ್ಲಿದೆ, 20 ರುಪೀಸ್ ಅದಾವ ಅಂತಂದ್ಲ. ಬಾಪ್ ರೇ ಅಂತಂದೆ. ಇಷ್ಟು ಬೇಜಾರಾಯಿತು, ಇಷ್ಟು ಬೇಜಾರಾಯಿತು. ಅವಸರ ಅವಸರ ಮಾಡೋದ್ರೊಳಗೆ 200 ನೋಟ 20 ರುಪೀಸ್ ನೋಟ ಗೊತ್ತಾಗಲಿಲ್ಲ ಯಾವುದಂತ ಹೇಳಿ. ಏನು ಮಾಡ್ತೀರಾ ಈಗ? ಭಾಳ ಬೇಜಾರಾಯಿತು, ಮನ್ಸಿಗೆ ಇಷ್ಟು ನೋವಾಯ್ತಲ್ಲ, ಏನು ಮಾಡೋದು ತಿಳಿಲಿಲ್ಲ. ಆಮೇಲೆ ಏನು ಮಾಡಿದೆ, ಏನು ಮಾಡೋದು, ತಿನ್ನಕ್ಕೆ ತೊಗೊಂಡಿದ್ದು ಹೆಂಗೆ ವಾಪಸ್ ಕೊಡೋದು ಈಗ? ಪಾಪ ಅವರೆಲ್ಲ ಬೇಳದು ಎಲ್ಲ ರೆಡಿ ಮಾಡಿ ಎಲ್ಲ ಇದು ಮಾಡ್ಕೊಂಡು ಕೊಟ್ಟಿದ್ದಾರೆ. ಕೊಟ್ಟಿದ್ಮೇಲೆ ಅದು ಕೊಡೋಕ್ಕೂ ಮನ್ಸಿಗೆ ಬೇಜಾರಾಯ್ತು. ಯಾಕಂದ್ರೆ ತಗೊಂಡಿದ್ದೀನಲ್ಲ ಅವ್ರ ಶಾಪ್ ಒಳಗೆ, ಅವ್ರದ್ದು ವ್ಯಾಪಾರ ಅವ್ರದ್ದು ಆಗಲಿ ಅಂತ ಹೇಳಿ ನನ್ನ ಅವ್ರು ಬೇರೆದವ್ರ ಮನಸ್ಸು ನೋಯ್ಸಕ್ಕೆ ನನಗೆ ಮೊದಲೇ ಆಗೋದಿಲ್ಲ. ಆದರೂ ನನ್ನ ಕಡೆ ದುಡ್ಡು 200 ಜಾಗ ಒಳಗೆ 20 ರುಪೀಸ್ ಏನಪ್ಪ ಅಂತಂದೆ. ಆಮೇಲೆ ಭಾಳ ಬೇಜಾರಾಯಿತು. ಅವಾಗ ಹೇಳಕ್ಕೆ ಅವರಿಗೆ ನನಗೊಂಥರ ಆಗಕ್ಕೆ ಚಲೋ ಆಯ್ತು. ಎಷ್ಟೊಂದೆಲ್ಲ ಸಾಮಾನು ತೊಗೊಂಡಿದ್ದೀನಿ, ಎಷ್ಟೊಂದು ಸಮೃದ್ಧಿ ಕಡೆ ಬ್ಯಾಗ್ ಕೊಟ್ಟಿದ್ದೀನಿ, ನನ್ನ ಕೈ ಒಳಗೆ ಒಂದು ಎರಡು ಬ್ಯಾಗ ಎಲ್ಲ ನನಗೆ ಏನೇನು ಬೇಕೆಲ್ಲ ತೊಗೊಂಡು ಬಂದಿದ್ದೀನಿ. ಮತ್ತು ಹುಡುಗರಿಗೆ ತಿನ್ನಕ್ಕೆ ತೊಗೊಂಡು ಹೋಗಾಕನೇ ದುಡ್ಡಿಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡೆ. ಹಿಂಗಾಯಿತು, ಹಿಂಗ್ಯಾಕೆ ಮಾಡಿದೆ ಅಂತ ಹೇಳಿ ಭಾಳ ಕನ್ಫ್ಯೂಸ್ ಆಯಿತು ಆ ದಿನ. ಆಮೇಲೆ ಅವ್ರಿಗೆ ಹೇಳಿದೆ, ನನ್ನ ಹತ್ರ ಹಿಂಗೆ ನನಗೆ ಇದು 200 ನೋಟ ಮತ್ತು 20 ರುಪೀಸ್ ನೋಟ್ ಒಳಗೆ ನನಗೆ ಇದಾಗಿಲ್ಲ, ಗಡ್ಬಡಿ ಒಳಗೆ ನಾನು 20ನ 200 ನೋಟ ಅಂತ ಇಟ್ಕೊಂಡು ನಾನು ಇಲ್ಲೆಲ್ಲ ತಿನ್ನಕ್ಕೆ ತೊಗೊಂಡೆ. ಇಷ್ಟೊಂದು ತಿನ್ನಕ್ಕೆ ನಮ್ಗೆ ಬೇಡ, ಬರೀ ನಮಗೆ ಭೇಳ ಅಷ್ಟೇ ಕೊಟ್ಬಿಡ್ರಿ ಅಂತ ಹೇಳಿ ಅರ್ಧ ಅರ್ಧ ಭೇಳ ತೊಗೊಂಡು ಬಂದೆ. ಒಂದು ಒಂದು ಭೇಳ ಒಳಗೆ 20 ಮತ್ತು ಚಿಲ್ಲರೆ ಚಿಲ್ಲರೆ ಒಂದು ತೊಗೊಂಡು ಹೋಗ್ತೀನಲ್ಲ, ಅದೊಂದು ರೂಢಿ ಇದೆ. ಚಿಲ್ಲರೆ ಮುಗಿಸೋವರೆಗೂ ಒಂದು ಕಾಯಿನ್, ಒಂದು 5 ರೂಪಾಯಿ ಕಾಯಿನ್ ಇದ್ದರೂ ಸಹಿತ ಮುಗಿಸಿರ್ತೀನಿ, ಆದರೂ ಸಹಿತ ಇಡಲ್ಲ. ಹಂಗೆ ಮಾಡ್ಕೊಂಡು ಬಂದಿರ್ತೀನಿ ಮಾರ್ಕೆಟಿಗೆ ಹೋದರೆ. ಎಲ್ಲ ಸಣ್ಣ ಸಣ್ಣ ಪಿನ್, ಹೇರ್ ಪಿನ್ಸ್, ಟಿಕ್ಲಿ ಪ್ಯಾಕೆಟ ಪ್ರತಿಯೊಂದು ಎಲ್ಲ ಹೊಸಾದು ಕಾಣಿಸಿದ್ರೆ ಹೊರಗಡೆ ಹೋದರೆ ಪ್ರತಿಯೊಂದು ಎಲ್ಲ ಸಾಮಾನು ತೊಗೊಂಡ್ಬರೋದು. ಅದು ಹೊಸಾದು ಅದು ಅನಿಸಿತಂದರೆ ಸಾಕು. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡೆ ಮನೆಗೆ ಒಂದೊಂದು ಸಾರಿ ಮನೆಗೆ ಬಂದಮೇಲೆ ಆಟೋದವ್ರ ದುಡ್ಡು ಮನೆಗೆ ಬಂದ್ಮೇಲೆ ಕೊಡ್ತೀವಿ, ಒಂದೊಂದು ಸಾರಿ ಹಂಗಾಗ್ತದೆ. ಅವಾಗೆಲ್ಲ ಹಂಗಾಗ್ತಿತ್ತು. ಆಮೇಲೆ ಅದಕ್ಕೆ ನಮ್ಮ ಮನೆಯವ್ರು ಹೇಳಿದ್ರು, ಮತ್ತು ಅವ್ರು ಅನ್ನೋರು ಇಷ್ಟೊಂದು ದುಡ್ಡು ಕೊಟ್ಟಿದ್ದೆ ಮತ್ತು ಹಿಂಗೆ ಮಾಡ್ಕೊಂಬಂದಿದ್ದೀರಾ ಅನ್ನೋರು ಅಂತ ಹೇಳಿ ಅವ್ರಿಗೇನು ಹೇಳತ್ತಿರಲಿಲ್ಲ.
ಮತ್ತು ಭೇಳದವ್ರದ್ದು ಹಿಂಗೆ ಕತೆ ಆಯಿತು. ಒಂದೇ ಭೇಳ ತೊಗೊಂಡು ಬಂದ್ವಿ, ಅದು ಹಾಫ್ ಹಾಫ್ ಕಟ್ಟಿ ಕೊಟ್ಟರು. ಆಮೇಲೆ ಮನೆಗೆ ಬಂದಮೇಲೆ ಶರಣ್ಗೆ ಹೇಳಿದೆ, ಬಾಪು ಹಿಂಗಾಯ್ತಪ್ಪ, ಮತ್ತು ದುಡ್ಡು ನನ್ನ ಕಡೆ 200 ಬದಲಿ 220 ರುಪೀಸ್ ಇತ್ತು, ಮತ್ತು ಇಷ್ಟು ತೊಗೊಂಬಂದಿದ್ದೀನಿ ಅಂತಂದೆ. ಆಯ್ತು ಇರಲಿ ಪರವಾಗಿಲ್ಲ ನಡಿತೈತೆ ತಗೋ ಅಮ್ಮ, ಹಂಗೆ ಆಗ್ತದೆ ಒಂದೊಂದು ಸಲ, ಮತ್ತು ಇರಲಿ ನಮ್ಗೆ ಸಾಕು ಇಷ್ಟ ನಂಗೆ ಅಂತ ಹೇಳಿ ಅಷ್ಟ ತಿಂದ. ನನಗಂತೂ ಭಾಳ ಹಸಿವಾಗಿತ್ತು, ಭಾಳ ಹಸಿವಾಗಿತ್ತು. ತಿರ್ಗ್ಯಾಡಿ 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 ಬಂದೆ, ಚಹಾ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಚಹಾ ಮಾಡಿಕೊಂಡೆ, ಒಂದು ಸ್ವಲ್ಪ ಬಿಸ್ಕಿಟ್ ಅದು ಮನ್ಯಾಗಿತ್ತು, ಬಿಸ್ಕಿಟು ಚಹಾ ತಿಂದೆ, ರಿಲ್ಯಾಕ್ಸ್ ಆದೆ ಮನೆಗೆ ಬಂದಮೇಲೆ. ಅವಾಗಿಂದ ನಾನು ಯೋಚನೆ, ದುಡ್ಡು ನೋಡಬೇಕಾದ್ರೆ ಮೊದಲು 20 ಅದನೋ, 200 ಅದನೋ, 100 ರುಪೀಸ್ ಅದನೋ ಎಲ್ಲ ಒಂದು ಸರಿ ನೋಡಿರ್ತೀನಿ. ಅದೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಆಮೇಲೆ ಪರ್ಸ್ ಒಳಗೆ ಇಟ್ಕೊಂಡು ಒಂದು ಸೈಡಿಗೆ ಇಟ್ಬಿಟ್ಟಿರ್ತೀನಿ. ಆಮೇಲೆ ನಂದು ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ಈ ಪೂರ್ತಿ ಪರ್ಸ್ ಖಾಲಿ ಮಾಡ್ಕೊಂಡು ಬರೋದನ್ನ ಇಲ್ಲ, ಒಂದು ಸ್ವಲ್ಪ ಆದರೂ ನನ್ನ ಪರ್ಸ್ ಒಳಗೆ ದುಡ್ಡು ಇರ್ತಾವೆ, ಇಟ್ಕೊಂಡು ನಾನು ಮನೆಗೆ ಬಂದಿರ್ತೀನಿ. ಯಾಕಂದ್ರೆ ಅನುಭವಗಳು ಆದಮೇಲೆ ಈ ರೀತಿ ಆಗ್ತದೆ. ಇವತ್ತು ನಿಮಗೆ ನಾನು ನಂದು ಹೇಳ್ಕೋಬೇಕು ಅನ್ನಿಸ್ತು. ಮಾರ್ಕೆಟಿಗೆ ಹೋದ್ಮೇಲೆ ಯಾಕೆ ನೆನಪು ಬಂತಂದರೆ, ಸಮೃದ್ಧಿ ಇವತ್ತು ಕರ್ಕೊಂಡು ಹೋಗಕ್ಕಿದಾಳೆ ನನಗೆ ಶಾಪಿಂಗ್ ಮಾಡೋಕೆ. ಅದಕ್ಕೆ ನನಗೆ ಇದು ನೆನಪು ಬಂತು, ನಿಮ್ಗೆ ಹೇಳ್ಕೊಳ್ಳೋಣ ಅಂತ ಹೇಳಿ. ಹಿಂಗೆ ನಿಮ್ಮಲ್ಲೂ ಭಾಳ ಜನ ಹಿಂಗೆ ಆಗಿರ್ತದಲ್ಲ, ಹಾಂ, ಒಂದೊಂದು ಸಾರಿ ಹಿಂಗೆ ಮಾಡಕ್ಕೆ ಹೋಗಿ ಹಿಂಗೆ ಆಗಿರ್ತದೆ. ಅದು ನಂದು ಇದ್ರೊಳಗೆ ಹಿಂಗೆ ಶಾಪಿಂಗ್ ಹೋದ್ಮೇಲೆ ಹಿಂಗಾಯಿತು. ಮತ್ತು ಏನು ಮಾಡೋದು ಹೇಳಿ, ಹಿಂಗೆಲ್ಲ ಅದಾವ ಜೀವನದ ಒಂದೊಂದು ಒಂದೊಂದು ಕತೆ ಪಾ ಇವೆಲ್ಲ. ಎಷ್ಟು ಅನುಭವಗಳು, ಎಷ್ಟೊಂದು ಪೆಟ್ಟುಗಳು, ಒಂದಾದ್ಮೇಲೆ ಒಂದು ಪೆಟ್ಟುಗಳು ತಿಂದು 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 ಈ ಸ್ಟೇಜಿಗೆ ನಾವು ಬಂದಿರ್ತೀವಿ. ಎಲ್ಲ ನಮ್ಮ ನಮ್ಮ ಅನುಭವಗಳು ಹಂಚ್ಕೊಳಕ್ಕೆ ನೀವು ನನಗೆ ಸಿಕ್ಕಿದ್ದೀರಿ, ನಿಮಗೆ ನಾನು ಹೇಳ್ಕೊತಾ ಇದ್ದೀನಿ. ಇಷ್ಟ ಆಗಿರ್ಬೇಕು ಅನ್ಕೊಂಡಿದ್ದು, ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ಕಮೆಂಟ್ ಮಾಡಬೇಕು. ಮತ್ತು ನನಗೆ ಮಾರ್ಕೆಟ್ಗೆ ಹೋದೆ ಅಂದ್ರೆ ಮತ್ತೆಲ್ಲ ವಿಡಿಯೋಸ್ ಅದೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ನಂದು ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ನಿಮ್ಗೆ ಸಿಗ್ತೀನಿ. ಆರಾಮಾಗಿರಿ, ಖುಷಿಯಾಗಿರಿ, ಆರೋಗ್ಯವಾಗಿರ್ರಿ.